ಹಾಯ್ ಹಲೋ ಎಲ್ಲ ನನ್ನ ರೈತ ಬಂಧುವರಿಗೂ ನಮಸ್ಕಾರ. AgriQueenShubhagowda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ನಾನು ಅರ್ಲಿ ಮಾರ್ನಿಂಗ್ಗೆ ಬ್ರೋಕಲಿ ನಾರುಳೋಣ ಅಂತ ತೋಟದ ಕಡೆ ಬಂದೆ. ಬೆಳೆ ಚೆನ್ನಾಗಾಗ್ಲಪ್ಪ ಅಂತ ದೇವ್ರಿಗೆ ದೇವ್ರ ಪೂಜೆ ಮಾಡಿ ಒಂದು ಐದು ನಾರು ಊತೆ. ಇನ್ನು ಉಳಿದಿರೋ ನಾರೆಲ್ಲ ನಾನು ಆಫೀಸ್ ಕಡೆ ಹೊರಟ್ಮೇಲೆ ನಮ್ಮಮ್ಮ ಲೇಬರ್ಸ್ ಕೈಯಲ್ಲಿ ಎಲ್ಲ ನಾಟಿ ಮಾಡಿಸಿದ್ದಾರೆ. ಹತ್ತು ಸಾವಿರ ನಾರು ಕೂಡ ತಂದಿದ್ದೆ ನಾನು. ಮತ್ತು ಹಂಗೆ ಟೊಮೆಟೊ ಅಮ್ಮ ಕಟ್ಟಬೇಕಾಗಿತ್ತು ನಮ್ಮ ತೋಟದಲ್ಲಿ. ಲೇಬರ್ಸ್ ಕೂಡ ಬಂದಿದ್ದರು, ಡೈಲಿ ಬರ್ತಾರೆ ನಮ್ಮ ತೋಟಕ್ಕೆ ಲೇಬರ್ಸು. ಅವ್ರ ಜೊತೆ ನಾನು ಸ್ವಲ್ಪ ಹೊತ್ತು ಕಟ್ಟೋಣಪ್ಪ ಅಂತ ಹೇಳ್ಬಿಟ್ಟು ನಾನು ಕೂಡ ಕಟ್ತಾ ಇದ್ದೆ ಅಂಬು. ಯಾಕಪ್ಪ ಅಂಬು ಕಟ್ಸ್ತಾ ಇದ್ವಿ ಅಂತಂದರೆ, ಈಗ ಕಾಯೆಲ್ಲ ವೆಯ್ಟ್ ಬಂದಮೇಲೆ ಕೊಂಬೆಗಳೆಲ್ಲ ಮುರಿದೋಗುತ್ತೆ ಅನ್ನೋ ಕಾರಣದಿಂದ ಅಂಬು ಕಟ್ಸ್ತಾ ಇದ್ವಿ. ಇದು ಮೂರನೇ ಸರಿ ಕಟ್ಸ್ತಾ ಇರೋದು. ಟೊಮೆಟೊದಲ್ಲಿ ಮಿನಿಮಮ್ ಮೂರು ಸರಿ ಆದರೂ ಅಂಬು ಕಟ್ಸೇ ಕಟ್ಸ್ತೀವಿ. ಯಾಕಂತಂದರೆ ಅದು ಬೆಳೆ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ಥರ ಗ್ರೋತ್ ಆಗಿರುತ್ತೆ ಅದ್ರ ಮೇಲೆ. ಮತ್ತು ಇಲ್ಲಿ ಗೊಬ್ಬರ ಬಿಡೋಣ ಅಂತ ತೋಟದ ಕಡೆ ಹೊರಟೆ ನಾನು.
ಇದ್ರಲ್ಲ, ಈ ಗೊಬ್ಬರ ಹೆಸರು ಏನಪ್ಪ ಅಂತಂದರೆ KMS thirteen ಅಂತ. ನಾನು ನಮ್ಮ ಕ್ಯಾಪ್ಸಿಕಮ್ ತೋಟಕ್ಕೆ ಬಿಡೋದಕ್ಕೆ ಅಂತ ನಾನು ಇದನ್ನ ತಂದಿದ್ದೀನಿ ಇವತ್ತು. ತುಂಬ ಸಾರಿ ನಾನು ಯೂಸ್ ಮಾಡಿದ್ದೀನಿ, ಇದರಲ್ಲಿ ತುಂಬ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡಿ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಅಂತಂದರೆ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಇದರಲ್ಲಿಲ್ಲ. So genuine hundred percent result ಇದ್ದರೆ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ಇನ್ಫಾರ್ಮೇಷನ್ನು. ಸೊ ಈ ಗೊಬ್ಬರದ ಬಗ್ಗೆ ಹೇಳೋದಾದರೆ, ಇದು KMS thirteen ಅಂತಂದರೆ ಇದರಲ್ಲಿ ಪೊಟ್ಯಾಷಿಯಮ್ ಮೆಗ್ನೀಷಿಯಮ್ ಸಲ್ಫೇಟ್ ಇರುತ್ತೆ. ಇದರಲ್ಲಿ ಇದರಿಂದ ಹದಿಮೂರು ಥರ ಉಪಯೋಗಗಳಿದೆ. ಇದನ್ನು K two S four two M G S four ಅಂತ ಕೆಮಿಕಲ್ ನೇಮ್ ಕರಿತೀವಿ. ಈ ಗೊಬ್ಬರದಿಂದ ಹದಿಮೂರು ಉಪಯೋಗಗಳಲ್ಲಿ ಮೊದಲನೇ ಉಪಯೋಗ ಏನಪ್ಪ ಅಂತಂದರೆ, ಕ್ಯಾಪ್ಸಿಕಮ್ ಕಾಯಿ ತುಂಬ ಸೈಜ್ ಚೆನ್ನಾಗೂ ಬರುತ್ತೆ ಮತ್ತು ವೆಯ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಮೈನಾಗಿ ಸೈಜ್ ಬರೋದಕ್ಕೆ ವೆಯ್ಟ್ಗೆ ಪೊಟ್ಯಾಷಿಯಮ್ ಅಂಶನೇ ಬೇಕಾಗಿರೋದು. ಸೊ ಹಂಗಾಗಿ ನಾವು ಇದರಲ್ಲಿ ಪೊಟ್ಯಾಷಿಯಮ್ ಅಂಶನ ಕೊಡ್ತಾ ಇರೋದ್ರಿಂದ ಈ ಉಪಯೋಗ ಇದೆ ಅಂತ ಹೇಳ್ಬೋದು. ಮತ್ತು ಸೆಕೆಂಡ್ ಉಪಯೋಗ ಏನಂತಂದರೆ, ಈಗ ಫ್ಲವರಿಂಗು ಮತ್ತು ಫ್ಲವರ್ ಸೆಟ್ಟೆಲ್ಲ ಆಗುತ್ತಲ್ಲ, ಆಗ ಕಾಯಿ ಕಚ್ಚಬೇಕಲ್ವ, ಏನು ಹೂವು ಬಂದಿರುತ್ತದು ಅದೆಲ್ಲ ಫ್ಲವರ್ ಡ್ರಾಪ್ ಆಗದಿರೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಬಿಡ್ತೀವಿ. ಇದು ಮೈನಾಗಿ ಫೋಟೋಸಿಂಥಸಿಸ್ ಆಗಬೇಕು ಅಂತಂದರೆ ಲೀಫಲ್ಲಿ ಅದಕ್ಕೆ ಮೆಗ್ನೀಷಿಯಮ್ ಪೊಟ್ಯಾಷಿಯಮ್ ಬೇಕು. ಅದು ಆಹಾರ ಚೆನ್ನಾಗಿ ಉತ್ಪಾದನೆ ಮಾಡಿದಾಗ ಗಿಡದಲ್ಲಿ ಅದಕ್ಕೆ ಹೂವು ಹೂವು ಪಿಂದೆ ಕೂಡ ಚೆನ್ನಾಗಿ ಬರುತ್ತೆ. ಹೂವು ಕಾಯಿ ಎಲ್ಲ ಚೆನ್ನಾಗಿ ಬಂದಾಗ ಆದಾಯ ಕೂಡ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬೋದು. ಹಂಗಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ಮೂರನೇ ಉಪಯೋಗ ಏನಂತಂದರೆ, ಈಗ ಕ್ಯಾಪ್ಸಿಕಮ್ದು ಕಾಯಿ ಫುಲ್ ಗ್ರೀನಿಶ್ ಆಗಿ ಫುಲ್ ಶೈನಿಂಗ್ ಆಗಿ ಬಂದಾಗ ಇದರಲ್ಲಿ ಆಕರ್ಷಣೆ ಕೂಡ ಚೆನ್ನಾಗಾಗುತ್ತೆ ಯಾರಿಗೆ, ಬೈಯರ್ಸ್ಗೆ. ಸೊ ಹಂಗಾಗಿ ತುಂಬ ಚೆನ್ನಾಗಿದೆ ಅಲ್ಲ ಅಂತ ಹೇಳಿ ಮಾರ್ಕೆಟಲ್ಲಿ ಚೆನ್ನಾಗಿ ಕೂಡ ಸೇಲ್ ಆಗುತ್ತೆ ಕ್ಯಾಪ್ಸಿಕಮ್ ಅಂತ ಹೇಳ್ಬೋದು. ಇದರಿಂದ ನಾಲ್ಕನೇ ಉಪಯೋಗ ಏನಂತಂದರೆ, ಕ್ಯಾಪ್ಸಿಕಮ್ ಗಿಡಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ, ರೆಸಿಸ್ಟೆನ್ಸ್ ಪ ರೆಸಿಸ್ಟೆನ್ಸ್ನ ಬಿಲ್ಡ್ ಮಾಡುತ್ತೆ ಗಿಡದಲ್ಲಿ. ಅತಿ ಬೇಗ ರೋಗ ಅಟ್ಯಾಕ್ ಆಗೋದಕ್ಕೆ ಚಾನ್ಸ್ ಕೊಡಲ್ಲ ಅಂತ ಹೇಳ್ಬೋದು. ಮತ್ತು ಸ್ಟ್ರೆಸ್ನ ರಿಲೀಫ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಇದು ಪೊಟ್ಯಾಷಿಯಮ್ ಮೆಗ್ನೀಷಿಯಮ್ಮು. ಯಾವ ಥರ ಅಂತಂದರೆ, ಇವತ್ತು ನಾವು ಮದ್ದು ಸ್ಪ್ರೇ ಮಾಡಿರ್ತೀವಿ, ಫೋರ್ ಡೇಸ್ ಗ್ಯಾಪ್ ಕೊಡಬೇಕು. ಸೊ ನಾವು ಗ್ಯಾಪ್ ಕೊಡ್ದಿರಾ ಒನ್ ಡೇ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಡೇನೇ ನಾವು ಮದ್ದು ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಅದಕ್ಕೆ ತಡ್ಕೊಳೋ ಕೆಪಾಸಿಟಿ ಇಲ್ದಿರ ಸ್ಟ್ರೆಸ್ ಆಗುತ್ತೆ ಗಿಡಕ್ಕೆ. ಅವಾಗ ಅದು ನೀಟಾಗಿ ಗಿಡ ಸ್ಪ್ರೆಡ್ ಕೂಡ ಮಾಡಲ್ಲ, ಅದನ್ನು ಸಕ್ ಕೂಡ ಮಾಡ್ಕೊಳ್ಳಲ್ಲ. ಸೊ ಹಂಗಾಗಿ ಈ ಗೊಬ್ಬರ ಬಿಡೋದ್ರಿಂದ ಈ ಥರ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಕ್ಯಾಪ್ಸಿಕಮ್ ಐದನೇ ಉಪಯೋಗ ಏನಪ್ಪ ಅಂತಂದರೆ, ಕ್ಯಾಪ್ಸಿಕಮಲ್ಲಿ ಬ್ಲಾಸಮ್ ಆ್ಯಂಡ್ ರೋಟ್ ಅಂತ ಒಂದು ರೋಗ ಬರುತ್ತೆ. ಸೊ ಆ ರೋಗ ಏನಕ್ಕೆ ಬರುತ್ತೆ ಅಂತಂದರೆ ಕೊಳೆಯೋ ರೋಗ ಅದು. ಮೆಗ್ನೀಷಿಯಮ್ ಮತ್ತು ಕ್ಯಾಲ್ಶಿಯಂ ಅಂಶ ಕಮ್ಮಿ ಆದಾಗ ಸರಿಯಾಗಿ ಗಿಡಕ್ಕೆ ಸಿಗದೆ ಇರೋ ಟೈಮ್ನಲ್ಲಿ ಈ ರೋಗ ಬರೋ ಬರ್ಬೋದು ಅಂತ ಹೇಳ್ತೀನಿ. ಸೊ ಹಂಗ ಮತ್ತು ಇದರಿಂದ ಆರನೇ ಉಪಯೋಗ ಏನಂತಂದರೆ, ಈಗ ತುಂಬ ಬಿಸಿಲಿರುತ್ತೆ, ಆವಾಗ ಗಿಡ ಎಲ್ಲ ಒಣಗ್ತಾ ಇರುತ್ತೆ, ಕಾಯೆಲ್ಲ ಒಣಗ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ನೀರನ್ನು ಭೂಮಿ ಗಿಡ ಎಳೆದಿಟ್ಕೊಳ್ಳೋ ಥರ ಕೂಡ ಎಲ್ಪ್ ಮಾಡುತ್ತೆ. ಅದನ್ನ ಪೊಟ್ಯಾಷಿಯಮ್ ಸ್ಟೊಮ್ಯಾಟೊ ಅಂತ ಕರಿತೀವಿ. ಅದಕ್ಕೆ ಎಷ್ಟು ಬೇಕೋ ಗಿಡಕ್ಕೆ ಅಷ್ಟು ನೀರನ್ನ ಎಳೆದು ಗಿಡನ ಸುಧಾರಿಸೋಂಥ ಕೆಪಾಸಿಟಿ ಕೂಡ ಈ K M S thirteen help ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇದರಿಂದ ಏಳನೇ ಉಪಯೋಗ ಏನಪ್ಪ ಅಂತಂದರೆ, ಮಣ್ಣಲ್ಲಿ ಇರೋಂಥ ನೈಟ್ರೋಜನ್ ಮತ್ತು ಫಾಸ್ಫರಸ್ ಅಂಶನ ಗಿಡಕ್ಕೆ ಹೀರ್ಕೊಡೋದಕ್ಕೆ ಈ K M S thirteen help ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಎಂಟನೇ ಉಪಯೋಗ ಏನಪ್ಪ ಅಂತಂದರೆ, ಕೆಲವೊಂದು ಗೊಬ್ಬರಗಳು ಸಾಯಿಲ್ ಅಪ್ಲಿಕೇಶನ್ ಆಗಿರುತ್ತೆ, ಅದು ಬರೀ ಮಣ್ಣಲ್ಲಿ ಮಾತ್ರ ಮಿಕ್ಸ್ ಆಗುತ್ತೆ, ನೀರಲ್ಲೆಲ್ಲ ಕರಗಲ್ಲ. ಬಟ್ ಈ K M S thirteen ಅಂದರೆ ವಾಟರ್ ಸಾಲ್ಯುಬಲ್ಲೇ ಆಗಿರುತ್ತೆ. ಡ್ರಮ್ಮಲ್ಲಿ ಹಾಕಿ ಒಂದು ಒಂದು ಟೂ ಹಂಡ್ರೆಡ್ ಲೀಟ್ರ್ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಟೆನ್ ಕೆ ಜಿ ಬ್ಯಾಗ್ನ ಒಂದು half an hour one hour ನೆನೆಸಿಟ್ರೆ ಸಾಕು, ಚೆನ್ನಾಗೇ ಸ್ಪ್ರೆಡ್ ಆಗಿರ್ತೈತೆ. ಆಮೇಲೆ ನಾವು ಆರಾಮಾಗಿ ಬಿಡ್ಬೋದು ತೋಟಕ್ಕೆ. ಅದಕ್ಕೂ ಮುಂಚೆ ತೋಟನೆಲ್ಲ ಫೀಲ್ಡ್ನೆಲ್ಲ ಚೆನ್ನಾಗಿ ನೆನೆಸಿಟ್ಟೆ ಆಮೇಲೆ ಬಿಡಬೇಕು. ಮತ್ತು ಗೊಬ್ಬರ ಬಿಟ್ಟಾದಮೇಲೆ ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ನೀರು ಬಿಟ್ಟು ಆಫ್ ಮಾಡಬೇಕು. ಇದ್ರ ಮತ್ತು ಇದರಿಂದ ಒಂಬತ್ತನೇ ಉಪಯೋಗ ಏನಪ್ಪ ಅಂತಂದರೆ, ಇದರಲ್ಲಿ ಕ್ಲೋರೈಡ್ ಅಂಶ ಇರೋದಿಲ್ಲ ಈ ಎಮ್ ಒ ಪಿನಲ್ಲಿ. ಎಮ್ ಒ ಪಿ ಅಂದರೆ ಮೋರೇಟ್ ಆಫ್ ಪೊಟ್ಯಾಶ್ ಅಂತ ಕರಿತೀವಿ. ಕ್ಲೋರೈಡ್ ಅಂಶ ಇದ್ದರೆ ಏನಾಗುತ್ತೆ ಅಂದರೆ ಕ್ಯಾಪ್ಸಿಕಮ್ ಗಿಡನ ಹಾಳು ಮಾಡೋಕ್ಕೆ ಟ್ರೈ ಮಾಡುತ್ತೆ ಕ್ಲೋರೈಡ್ ಅಂಶ ಇದ್ದರೆ. ಸೊ ಇದರಲ್ಲಿ ಆ ಕ್ಲೋರೈಡ್ ಅಂಶ ಇಲ್ಲ ಅಂತ ಹೇಳ್ಬೋದು. ಮತ್ತು ಇದರಿಂದ ಹತ್ತನೇ ಉಪಯೋಗ ಏನಪ್ಪ ಅಂತಂದರೆ, ಬೆಳೆ ಸಮಾನವಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಸಮಾನವಾಗಿ ಅಂತಂದರೆ ಒಂದು ಕಡೆ ಚಿಕ್ಕದಾಗಿ ಬೆಳೆಯೋದು, ಒಂದು ಕಡೆ ದೊಡ್ಡದಾಗಿ ಬೆಳೆಯೋದು, ಆ ಥರ ಎಲ್ಲ ಪ್ರಾಬ್ಲಮ್ ಏನು ಬರಲ್ಲ. ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ನೆಲ್ಲ ಈಕ್ವಲಾಗಿ ಶೇರ್ ಮಾಡುತ್ತೆ. ಮತ್ತು ಕಾಯಿ ಸೈಜ್ ಕೂಡ ಅಷ್ಟೇ ಚೆನ್ನಾಗಿ ಒಂದೇ ಗಾತ್ರದಲ್ಲಿ ಬರುತ್ತೆ ಅಂತ ಕೂಡ ಹೇಳ್ಬೋದು. ಮತ್ತು ಇದರಿಂದ ಹನ್ನೊಂದನೇ ಉಪಯೋಗ ಏನಪ್ಪ ಅಂತಂದರೆ, ಮತ್ತು ರೋಗಗಳು, ಬೂದಿ ರೋಗ ಈ ಥರ ಎಲ್ಲ ಬರುತ್ತಲ್ಲ, ಸೊ ಈ ಪೊಟ್ಯಾಷಿಯಮ್ ಮೆಗ್ನೀಷಿಯಮ್ ಸಲ್ಫೇಟ್ ಇರೋದ್ರಿಂದ ಬೂದಿ ರೋಗನ ಕಂಟ್ರೋಲ್ ಮಾಡುತ್ತೆ. ಬೂದಿ ರೋಗ ಯಾವಾಗ ಬರುತ್ತೆ, ನಾವು ನೀರಿನ ವೇರಿಯೇಷನ್ಸ್, ಇವತ್ತು ನೀರು ಹಾಕಿ ನಾಳೆ ನೀರು ಹಾಕ್ದಿರಾ ಆ ಥರ ವೇರಿಯೇಷನ್ಸ್ ಮಾಡಿದ್ರು ಕೂಡ, ತುಂಬ ಕೋಲ್ಡ್ ಆದರೂ ಕೂಡ ಬೂದಿ ರೋಗ ಬರುತ್ತೆ ನನ್ನ ಅನಲೈಸೇಷನ್ ಪ್ರಕಾರ. ಸೊ ಹಂಗಾಗಿ ಇದು ಬೇ ಗಿಡಕ್ಕೆ ಬೇರೆಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ಹಿಡಿದು ಕೊಟ್ಟಿರುತ್ತೆ. ಹಂಗಾಗಿ ಬೂದಿ ರೋಗ ಬರೋಕ್ಕೆ ಚಾನ್ಸೇ ಇಲ್ಲ. ನನ್ನ ನಮ್ಮ ತೋಟದಲ್ಲಂತೂ ಎರಡೂವರೆ ತಿಂಗಳಿಂದ ಒಂದು ಸರಿನೂ ನಾನು ಬೂದಿ ರೋಗಕ್ಕೆ ಮದ್ದೇ ಹೊಡೆದಿಲ್ಲ. ನಾ ಯಾಕಂದರೆ ಇದನ್ನು ನಾನು ಮೂರ್ನಾಲ್ಕು ಸರಿ ಮೂರು ಸರಿ ಯೂಸ್ ಮಾಡಿದ್ದೀನಿ ಚಿಕ್ಕ ಗಿಡದಾಗ ನಿಂಕ. ನಾನು ಲಾಸ್ಟ್ ಟೈಮ್ ಇಂಟ್ರೂಡರ್ ಬೆಳೆದಿದ್ದೆ, ಆವಾಗ ತುಂಬ ಬೂದಿ ರೋಗ ಬರ್ತಾಯಿತ್ತು. ಆವಾಗ ನಾನು ಇದೇನು ಯೂಸ್ ಮಾಡಿರಲಿಲ್ಲ. ಸೊ ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ನಿಮಗೂ ಯಾರಿಗಾದ್ರೂ ಇನ್ನೂ ಈ ಗೊಬ್ಬರದ ಬಗ್ಗೆ ಇನ್ನೂ ಗೊತ್ತಿದ್ದರೆ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ರಿ, ನಾನು ಕೂಡ ಅದನ್ನು ತಿಳ್ಕೊತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದರಿಂದ ಹನ್ನೆರಡನೇ ಉಪಯೋಗ ಏನಪ್ಪ ಅಂತಂದರೆ, ಈಗ ಕಾಯಿ ಇವತ್ತು ಹಾರ್ವೆಸ್ಟ್ ಮಾಡಿರ್ತೀವಿ ನಾವು, ಅದನ್ನು ಸೇಲ್ ಮಾಡೋಕ್ಕಾಗಿಲ್ಲ ನಾಳೆ ನಾಳಿದ್ದು ಅಂತಂದಾಗ ಅದೆಲ್ಲ ಬತ್ತೋಗ್ಬಿಡ್ತೈತೆ ಕಾಯಿ, ಒಂಥರ ನೀರಿನ ಅಂಶ ಎಲ್ಲ ಹೀರ್ಕೊಂಬಿಡ್ತೈತೆ. ಸೊ ಅವಾಗ ಕಾಯ್ದು ಲೈಫ್ ಸ್ಪ್ಯಾನು ಇನ್ಕ್ರೀಸ್ ಮಾಡೋದು ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ನೀರಿನ ಅಂಶನ ಹಿಡಿದಿಟ್ಕೊಂಡು ಒಂದು ಫೋರ್ ಫೈವ್ ಡೇಸ್ ಅದು ಫ್ರೆಶ್ ಆಗಿ ಕಾಣೋ ಥರ ಇರೋ ಥರ ಕೂಡ ಹೆಲ್ಪ್ ಮಾಡುತ್ತೆ ಇದು ಅಂತ ಹೇಳ್ಬೋದು. ಮತ್ತು ಫೈನಲ್ ಹದಿಮೂರನೇ ಉಪಯೋಗ ಏನಪ್ಪ ಈ ಗೊಬ್ಬರದಿಂದ ಅಂತಂದರೆ, ಈಗ ಮಣ್ಣಲ್ಲಿ ಪಿ ಎಚ್ ವ್ಯಾಲ್ಯೂಸ್ ಅದೆಲ್ಲ ಕರೆಕ್ಟಾಗಿರಬೇಕು. ನಾವು ಮಣ್ಣಿನ ಪರೀಕ್ಷೆ ಎಲ್ಲ ಮಾಡಿಸ್ತೀವಲ್ಲ, ಮಣ್ಣಿಂದ ಯಾವ ಥರ ಕ್ವಾಲಿಟಿ ಇದೆ ಅಂತ ಹೇಳಿ. ಸೊ ಅದು ಕೂಡ ಸಮತೋಲನವಾಗಿ ಎಲ್ಲ ಪೋಷಕಾಂಶಗಳು ಕೂಡ ಮಣ್ಣಲ್ಲೂ ಕೂಡ ಇರೋ ಥರ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಸಲ್ಫರ್ ಅಂಶ ಇರುತ್ತಲ್ಲ, ಸಲ್ಫರು ಮಣ್ಣನ್ನು ಪೋಷಕಾಂಶವಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಉತ್ತಮವಾದಂಥ ಬೆಳೆ ಕೂಡ ನಾವು ಮಾಡ್ಬೋದು, ಮತ್ತು ನೆಕ್ಸ್ಟ್ ಬೆಳೆ ಕೂಡ ನಾವು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಇದರಿಂದ ಇಷ್ಟೇ ಉಪಯೋಗಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಏಕಾದಶಿ ಆಗಿರೋದ್ರಿಂದ ನಮ್ಮ ರಿಲೇಷನ್ಸ್ ನಮ್ಮನ್ನು ಹಬ್ಬಕ್ಕೆ ಇನ್ವೈಟ್ ಮಾಡಿದ್ರು. ಅವರು ವೇಣುಗೋಪಾಲ ಸ್ವಾಮಿ ದೇವರು ಮತ್ತು ಗರುಡ ದೇವರು ಮತ್ತು ಕುದುರೆ ದೇವರನ್ನ ಮೆರವಣಿಗೆ ಕೂಡ ಮಾಡ್ತಾಯಿದ್ರು. ಈ ಹಬ್ಬ ಎಲ್ಲರೂ ಮಾಡಲ್ಲ, ಕೆಲವ್ರು ಮಾಡ್ತಾರೆ. ಯಾರು ಹಬ್ಬ ಮಾಡ್ತಾರೋ ಅವರು ಹಬ್ಬ ಮಾಡದೇ ಇನ್ವೈಟ್ ಮಾಡಿರ್ತಾರೆ. ಸೊ ಹಂಗಾಗಿ ನಾವು ಕೂಡ ಹೋಗಿದ್ವಿ ಅವ್ರ ಮನೆಗೆ. ಅಲ್ಲಿ ಗರ್ಭಗುಡಿಯಲ್ಲಿ ಎಡೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಎಡೆ ಕಾಲದ ಪದ್ಧತಿ ಥರ ಪೂಜೆ ಕೂಡ ಮಾಡಿದರು. ನಾವು ಅವ್ರ ಮನೇಲಿ ಹಂಗೆ ಊಟ ಮಾಡಿಕೊಂಡು ಹಂಗೆ ನನ್ನ ಆಫೀಸ್ ಟೈಮ್ ಆಯಿತು ಅಂತ Malur ಕಡೆ ಹೊರಟೆ. ಹೋಗ್ಬೇಕಾದ್ರೆ ನಮ್ಮ ಮದ್ದೊಡೆ ವೈರ್ ಕೂಡ ಒಡೆದೋಗಿತ್ತು, ಅದನ್ನ ಜಾಯಿಂಟ್ ಹಾಕ್ಸೋಕ್ಕೆ ಅಂತ ನಮ್ಮಪ್ಪ ಕೂಡ ಬಂದರು. ನಮ್ಮಪ್ಪ Malur ರೈಲ್ವೆ ಸ್ಟೇಷನ್ ನನ್ನ ಡ್ರಾಪ್ ಮಾಡಿ ಹೊರಟರು. ನಾನು ಆಫೀಸ್ಗೆ ಹೋದೆ. Malur ಇಂದ ವೈಟ್ ಫೀಲ್ಡ್ಗೆ ಹೋಗಿ, ವೈಟ್ ಫೀಲ್ಡಲ್ಲಿ ನನ್ನ ಆಫೀಸ್ ಇರೋದು. ಸೊ ಹಂಗಾಗಿ ನನ್ನ ಆಫೀಸ್ ಓವರ್ you pictures ಮಾತ್ರ ಅಪ್ಲೋಡ್ ಮಾಡಿದ್ದೀನಿ ಇಲ್ಲಿ. ಯಾಕಂತಂದರೆ ನಮ್ಮ ಆಫೀಸ್ ಒಳಗಡೆ ಫೋಟೋಸ್ ಎಲ್ಲ ತೊಗೊಳಂಗಿರಲ್ಲ, ಫುಲ್ ರಿಸ್ಟ್ರಿಕ್ಷನ್ಸ್ ಎಲ್ಲ ಇರುತ್ತೆ, ರೂಲ್ಸ್ ಎಲ್ಲ ಫಾಲೋ ಮಾಡಬೇಕು. ಹಾಗಾಗಿ ನಾನು ಆಚೆ ಫೋಟೋಸ್ ಮಾತ್ರ ಹಾಕಿದ್ದೀನಿ. ನೀವು ಅನ್ಕೊತಾ ಇರ್ಬೋದು ಇವಳೇನಪ್ಪ ಯಾವಾಗ ನಾವು ಆಫೀಸ್ಗೆ ಹೋಗ್ತಾಳೆ ಅಂತ. ಬಟ್ ನನ್ನ working times three to twelve ಇರೋದ್ರಿಂದ ನಾನು ಒನ್ ತರ್ಟಿಗೆ ಬಿಟ್ಟರು ತ್ರೀ ಓ ಕ್ಲಾಕ್ಗೆಲ್ಲ ಆಫೀಸ್ಗೆ ಹೋಗ್ಬಿಡ್ತೀನಿ. ಮತ್ತು ನಾನು ನೈಟ್ ನೈನ್ ಓ ಕ್ಲಾಕ್ಗೆಲ್ಲ ರಿಟರ್ನ್ ಮನೆಗೆ ಬಂದುಬಿಡ್ತೀನಿ. ಮನೆಗೆ ಬಂದು ಮತ್ತೆ ಲಾಗಿನ್ ಆಗಿ ಟ್ವೆಲ್ವರೆಗೂ ವರ್ಕ್ ಮಾಡ್ತೀನಿ. ಹಂಗಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಾಯಿದೆ, ಟೈಮೇ ಸಿಗ್ತಾ ಇಲ್ಲ ನನಗೆ. ಸೊ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye bye.